ನಮಸ್ಕಾರ, ಇದು Rajaruchi, ಉತ್ತರ ಕರ್ನಾಟಕದ ಅಭಿರುಚಿ. ಬೇಸಿಗೆ ಕಾಲ ಬಂತಂದ್ರೆ ನಮ್ಮ ಕಡೆ ಎಲ್ಲ ತಂಪು ತಂಪ ವೆರೈಟಿ ವೆರೈಟಿ ಬೇರೆ ಬೇರೆ ಅಡ್ಗಿನ ಎಲ್ಲ ಮಾಡ್ತಿರ್ತಾರೆ. ಅಂಥದ್ದೊಂದು ಇವತ್ತು ನಮ್ಮ ಹೋಟೆಲ್ ಸ್ಟೈಲ್ ಒಳಗೆ ಒಂದು ತಂಪು ತಂಪು ಅಡ್ಗಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನೋಡಿದ ಕೂಡಲೇ ಗೊತ್ತಾಗಿರ್ಬೋದು ಅದೇನೈತಂತೆ ನೋಡೋಣ. ಅದಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಐಕಾನ್ ಒಂದ್ಸಲ ಕ್ಲಿಕ್ ಮಾಡೋದ ಮರಿಬೇಡ್ರಿ. ಈಗ ನಾವು ಒಂದು ಪ್ಲೇಟ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀವಿ. ಈ ಅವಲಕ್ಕಿ ಇದಕ್ಕೆ ಬೇಕಾ ಬೇಕು. ಆಮೇಲೆ ಒಂದು ದೊಡ್ಡ ವಾಟಿ ಆಗುವಷ್ಟು ಮೊಸರು ತೊಗೊಂಡಿದ್ದೀವಿ. ಈ ಮೊಸರು ಮತ್ತು ಅವಲಕ್ಕಿ ನೋಡಿದ ಕೂಡಲೇ ನಿಮಗೆಲ್ಲ ಈಗ ಅರ್ಥ ಆಗೈತೆ ಅಂತ ತಿಳಿದೀನಿ. ಅದಕ್ಕೆ ನಾವು ಉಳ್ಳಾಗಡ್ಡಿ ತೊಗೊಂಡಿವಿ. ಸಣ್ಣ ಹೆರ್ಚಿದ ಒಂದು ಕಪ್ ಆಗುವಷ್ಟು ಉಳ್ಳಾಗಡ್ಡಿ ತೊಗೊಂಡಿದ್ದೀವಿ. ಸಣ್ಣ ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಆಮೇಲೆ ಬ್ಯಾಡಗಿ ಮೆಣಸಿನಕಾಯ್ದ ಕೆಂಪು ಖಾರ ತೊಗೊಂಡಿದ್ದೀವಿ. ರುಚಿಗೆ ಎಷ್ಟು ಬೇಕಷ್ಟ ಉಪ್ಪಂತೂ ಬೇಕೇ ಬೇಕು. ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ ಇವೆಲ್ಲ ಇದ್ರನ ಒಗ್ಗರಣೆ ಚಲೋ ಆಗ್ತೈತಿ. ಅದಕ್ಕೆ ನಾವು ಸಾಸಿವೆ, ಜೀರಿಗೆ, ಆಮೇಲೆ ರುಚಿಗೆ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿ ಸಕ್ಕರೆನೂ ತೊಗೊಂಡಿದ್ದೀವಿ. ನೀವು ಸಕ್ಕರೆನ ತಿನ್ನಂಗಿಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಮತ್ತು ಅದಕ್ಕೆ ಒಂದು ಕಪ್ ಆಗುವಷ್ಟು ಪುಟಾಣಿ ತೊಗೊಂಡಿದ್ದೀವಿ. ಇವನ್ನೆಲ್ಲ ತೊಗೊಂಡ ಈಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ್ರಲ್ಲ. ಈಗ ಮೊದಲ ಪುಟಾಣಿ ತೊಗೊಂಡ ನಾವು ಪುಟಾಣಿ ಚಟ್ನಿ ಮಾಡ್ಕೊಳ್ಳೋದೈತ್ರಿ. ಆ ಒಂದು ಕಪ್ಪೆಲ್ಲ ಪುಟಾಣಿ ಮಿಕ್ಸಿ ಜಾರಿಗೆ ಹಾಕೀವಿ. ಒಂದು ಚಮಚೆ ಆಗುವಷ್ಟು, ಒಂದು ಒಂದೂವರೆ ಚಮಚೆ ಆಗುವಷ್ಟು ಅಚ್ಚ ಖಾರದ ಪುಡಿ ಬ್ಯಾಡಗಿ ಮೆಣಸಿನ್ಕಾಯ್ದ ಖಾರ ಹಾಕಕತ್ತಿದ್ದೀವಿ. ಆಮೇಲೆ ಒಂದು ಅರ್ಧ ಚಮಚೆ ಆಗುವಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಈ ಉಪ್ಪು ಹಾಕಿ ಒಂದು ಸಲ ಮಿಕ್ಸರ್ದೊಳಗೆ ಗಿರ್ರ ಅನಿಸ್ಬಿಡೋದ್ರಿ. ಆಮೇಲೆ ಇದಕ್ಕೆ ಜೀರಿಗೆ ಹಾಕೋದ್ರಿ. ಒಮ್ಮೆ ಜೀರಿಗೆ ಹಾಕಿರ ಅದು ನಡಿತೈತಿ. ನಾವು ಈ ಪದ್ಧತಿ ಒಳಗೆ ಮಾಡೀವಿ. ಈಗ ಪುಟಾಣಿ ಚಟ್ನಿ ರೆಡಿ ಆತ್ರಿ. ಇದು ನಾವು ಅವಲಕ್ಕಿ ಅವನ್ನೆಲ್ಲ ತೋಸಿಟ್ಟುಕೊಂಡಿದ್ವಿ. ಮನ್ಯಾಗ ಒಗ್ಗರಣೆ ಅವಲಕ್ಕಿ ಮಾಡ್ಬೇಕಾದ್ರೆ ಹೆಂಗೆ ತೋಸ್ತಾರಲ್ಲ ಹಂಗೆ ತೋರ್ಸೋದ್ರಿ. ಈಗ ಒಂದೂವರೆ ಚಮಚದಷ್ಟ ಮೊಸರು ಹಾಕೀವಿ, ಹಸಿ ಮೆಣಸಿನ್ಕಾಯಿ ಹಾಕೀವಿ, ಉಳ್ಳಾಗಡ್ಡಿ ಹಾಕಾಕತ್ತಿದ್ದೀವಿ. ಈ ಫಸ್ಟ್ ಹಾಕಿದ ಕೂಡಲೇ ಅವಲಕ್ಕಿ ಆ ಮೊಸರೆಲ್ಲ ಕುಡಿದು ಬಿಡ್ತೈತಿ ರೀ. ಅಂದ್ರೆ ಹೀರ್ಕೊಂಡ್ಬಿಡ್ತೈತಿ ಅದು. ಅದ ನಾವು ತೋಸಿದಿದ್ರೂ ಅವಲಕ್ಕಿ ಆ ಮೊಸರನ್ನೆಲ್ಲ ಹೀರ್ಕೊಂಡ್ಬಿಡ್ತೈತಿ. ಅದಕ್ಕೆ ನಾವು ನಿಧಾನಕ್ಕೆ ಮೊಸರ ಎಷ್ಟು ಬೇಕಲ್ಲ ಅಷ್ಟಷ್ಟು ಆ್ಯಡ್ ಮಾಡ್ಕೋತ ಹೋಗ್ಬೇಕ್ರಿ. ಬೇಸಿಗೆ ಕಾಲದೊಳಗೆ ಈ ರೆಸಿಪಿ ಅಂತೂ ಎಲ್ಲ ಹೋಟೆಲ್ ಒಳಗೆ ಇದ್ದೇ ಇರ್ತೈತಿ. ಹೋಟೆಲ್ಗೆ ಯಾಕೆ ಹೋಗೋದ್ರಿ, ಮನ್ಯಾಗನ ಮಾಡೋ ಹಂಗೆ ಇದ್ರ ಮನೆ ಮಂದೆಲ್ಲನೂ ತಿಂತಾರ, ಖುಷಿ ಪಡ್ತಾರ. ಈಗ ನಾವು ಇನ್ನು ಅರ್ಧ ವಾಟಿ ಇತ್ತಲ್ಲ, ಅದನ್ನು ಎಲ್ಲ ಮೊಸರು ಹಾಕಿಬಿಟ್ಟು ನೋಡ್ರಿ. ಇದಷ್ಟ ಅಲ್ದ ಇದು ಮುಗಿದ ಮೇಲತ್ತ ಮತ್ತೆ ಇನ್ನೂ ನಾವು ಮೊಸರು ಅದಕ್ಕೆ ಸೇರಿಸ್ಬೇಕಾಗ್ತೈತಿ ರೀ. ಯಾಕಂದ್ರೆ ಈ ಅವಲಕ್ಕಿಗೆ ಮೊಸರನ್ನ ಇಂಪಾರ್ಟೆಂಟ್ ರೀ. ಈಗ ನಾವು ಕೊತ್ತಂಬರಿ ಸೊಪ್ಪ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆಮೇಲೆ ಉಪ್ಪನ್ನು ಹಾಕಿದೀವಿ. ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಇದು ಹಸಿ ಎಲ್ಲ ಕೂಡ್ಲಿ ಅಂತೇಳಿ ನಾವು ಮಿಕ್ಸ್ ಚಲೋದಂಗೆ ಮಾಡ್ಕೊಳ್ಳೋದ್ರಿ. ಈಗ ನಾವು ಒಂದು ಈ ಕಡೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಒಗ್ಗರಣೆ ಕಾರ್ಯಕ್ರಮ ಮಾಡಕತ್ತಿದೇವ್ರಿ. ಎಣ್ಣೆ ಕಾದ ಕೂಡಲೇ ಬಂತು ನೋಡ್ರಿ ಸಾಸ್ವಿ, ಜೀರಿಗೆ, ಆಮೇಲೆ ಉದ್ದಿನ ಬ್ಯಾಳೆ, ಇವು ಮೂರು ಹಾಕಿ ಒಗ್ಗರಣೆ ಕೊಡೋದ್ರಿ. ಆ ಮೊಸರು ಅವಲಕ್ಕಿಗೆ ಈ ಒಗ್ಗರಣೆ ಇದ್ರನ ಅದ್ರದ ರುಚಿ, ಅದ್ರದ್ದು ಮಜಾ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ಈಗ ಜೀರಿಗೆ ಬಂತು, ಜೀರಿಗೆ ಆದ ಕೂಡಲೇ ಉದ್ದಿನ ಬ್ಯಾಳೆ ಬಂತು ನೋಡ್ರಿ. ಸ್ವಲ್ಪ ಕೆಂಪಾಗುವಂಗೆ ನಾವು ಇದನ್ನು ಬೇಯಿಸ್ಕೊಂಡೇವ್ರಿ. ಸ್ವಲ್ಪ ಕೆಂಪಾಗ್ಯಾವ ಅಂದ್ರೆ ರುಚಿ ಚಲೋ ಬರ್ತೈತಿ. ಆಮೇಲೆ ಈ ಮೆಣಸಿನಕಾಯಿನೂ ನೋಡ್ರಿ, ಗೋಲ್ಡನ್ ಬ್ರೌನ್ ಬಂಗಾರದ ಬಣ್ಣ ಬರೋ ತನಕ ನಾವು ಬೇಯಿಸೀವಿ. ಹಾಫ್ ರೋಸ್ಟ್ ಮಾಡಿಲ್ಲ, ಫುಲ್ ರೋಸ್ಟ್ ಮಾಡೀವಿ. ಈಗ ನಾವು ಅದು ಮೊಸರು ಅವಲಕ್ಕಿ ಏನು ರೆಡಿ ಮಾಡಿ ಇಟ್ಟಿದ್ವಲ್ಲ, ಅದಕ್ಕೆ ಇದನ್ನೆಲ್ಲ ಒಗ್ಗರಣೆ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ಹಿಂಗೆ ಚಲೋದಂಗೆ ಮಿಕ್ಸ್ ಮಾಡೋದ್ರಿ. ವಾವ್, ನೋಡ್ರಿ ನಾ ಬಾಯಾಗ ನೀರು ಬರಾಕತ್ತಾವ. ಈ ಒಗ್ಗರಣೆ, ಮಸಾಲೆ, ಅವಲಕ್ಕಿ, ಮೊಸರ ಎಲ್ಲ ಕೂಡಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಈ ರೆಸಿಪಿನ ನೋಡಿದ ಕೂಡಲೇ ನಿಮ್ಮ ಮನ್ಯಾಗ ಮಾಡೇ ಬಿಡ್ರಿ ಇವತ್ತು. ಈಗ ನಾವು ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕಕತ್ತಿದೀವಿ ರೀ. ಸಕ್ಕರೆ ತಿನ್ನಂಗಿಲ್ಲಪ್ಪ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ನಾವು ಹಾಕೇ ಹಾಕ್ತೀವಿ. ಟೇಸ್ಟ್ ಚಲೋ ಬರ್ತೈತಿ ರೀ. ಸಣ್ಣ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರ. ಇದನ್ನು ಮಾಡಿ ಒಂದು ದಿವಸ ನೀವು ಆರಾಮ್ ಫ್ರಿಜ್ನಾಗ ಇಟ್ಕೊಂಡು ಯಾವಾಗ ಬೇಕಾಗ್ತೈತಿ ಅವಾಗ ತಿನ್ಕೋತ ಇರ್ಬೋದು ರೀ. ಹಿಂಗೆ ಮೊಸರು ಅವಲಕ್ಕಿ ಬಿಸಿಲು ದಿವಸದೊಳಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಈಗ ನಾವು ಮತ್ತೆ ಅದಕ್ಕೆ ಮೊಸರು ಆ್ಯಡ್ ಮಾಡಿ ಈ ತ ಅದಕ್ಕೆ ತೊಗೊಂಬಂದೀವಿ. ನಿಮಗೆ ಹಿಂಗೆ ಬೇಕಾರೆ ಹಿಂಗೆ ಇಟ್ಕೋರಿ, ಬ್ಯಾಡಪ್ಪ ನಮಗೆ ಮೊಸರು ಸ್ವಲ್ಪ ಕಡಿಮೆ ಇರಲ್ಲ ಅಂತಂದ್ರೆ ಹಂಗೆ ಇಟ್ಕೋರಿ. ಈಗ ನಾವು ಅದಕ್ಕೆ ಸರ್ವಿಂಗ್ ಬೌಲ್ದಾಗ ಹಾಕ್ಕೊಂಡೀವಿ. ಒಂದು ಕಡಾಯಿ ಒಳಗೆ ಹಾಕಿ ಅದಕ್ಕೆ ಮ್ಯಾಲೆ ಪುಟಾಣಿ ಚಟ್ನಿ ಹಾಕೀವಿ, ಕೊತ್ತಂಬರಿ ಹಾಕೀವಿ, ಆಮೇಲೆ ಕರ್ದದ್ದು ಎರಡು ಮೆಣಸಿನ್ಕಾಯಿ ಇಟ್ಟೀವಿ, ಆಮೇಲೆ ಈ ಕಡೆ ಉಳ್ಳಾಗಡ್ಡಿ ಕೊತ್ತಂಬರಿನೂ ಇಟ್ಟೀವಿ, ಮತ್ತೆ ಬೇಕಾದ್ರೆ ಚಟ್ನಿ ಇರಲ್ಲ ಅಂತೇಳಿ ಚಟ್ನಿ ವಾಟಿನೂ ಇಟ್ಟೀವಿ. ಹೆಂಗೆ ಬೇಕು ಹಂಗೆ ಹಾಕೊಂಡ ಮಸ್ತಂಗೆ ಹೊಡೆದ್ ನೋಡ್ರಿ, ಮಜಾ ಬರ್ತೈತಿ. ವಿಡಿಯೋ ನೋಡ್ರಿ, ನೀವು ಮಾಡ್ರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿ ಕೊಡ್ರಿ. ನಮ್ಮ ವಿಡಿಯೋ ಹೆಂಗೆ ಬಂದೈತಿ ಅಂತೇಳಿ ಹೇಳೋದ ಮರಿಬೇಡ್ರಿ. ತಪ್ಪನಲ್ದ ಸಬ್ಸ್ಕ್ರೈಬ ಮಾಡೇ ಮಾಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ.